ಕಾರ್ಯಕ್ರಮದ ವೇದಿಕೆ ರೂಪವಾದಂಥ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಹಾಗೆ ಇವತ್ತು ಜಿಲ್ಲೆಯಿಂದ ಮೂರು ಮನೆಯಿಂದ ಬಂದಿರತಕ್ಕಂಥ ತಮ್ಮೆಲ್ಲರೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಮಾಧ್ಯಮದ ಸ್ನೇಹಿತರೆ ಪಕ್ಷಾಂತರ ನಾವು ಇಟ್ಸ್ ಆಲ್ಮೋಸ್ಟ್ ಎ ವೆಲ್ ಅಕ್ಸೆಪ್ಟೆಡ್ ಫೆನಾಮಿನ ಜನ ಒಕ್ಕಳ ಶುರು ಮಾಡಿದ್ದಾರೆ ರಾಜಕೀಯ ಪಕ್ಷಗಳು ಜನ ಒಕ್ಕಳ ಶುರು ಮಾಡಿದ್ದಾರೆ ಆದರೆ ಭಾಳ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂತ ಅನ್ನೋ ಒಂದು ಆ ಒಂದು ಮನಸ್ಥಿತಿಯಿಂದ ನಾನು ಪಕ್ಷಾಂತರಗಳನ್ನು ಮಾಡಿ ನನ್ನ ಮನಸ್ಸಿಗೆ ನೋವಾಗಿದೆ ನಾನು ಪಕ್ಷಾಂತರ ಮಾಡಿರ್ತಕ್ಕಂಥದ್ದು ನನಗೆ ಮುಜುಗರ ತಂದಿದೆ ನನ್ನ ಮನಸ್ಸಿಗೆ ನೋವಾಗಿದೆ ನನ್ನನ್ನು ಇಷ್ಟಪಡ್ತಕ್ಕಂಥ ಜನ ನನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇಟ್ಕೊಂಡಿರ್ತಕ್ಕಂಥ ಸದಭ್ಯ ಸದಭಿಪ್ರಾಯ ಇಟ್ಕೊಂಡಿರ್ತಕ್ಕಂಥ ಜನ ಮತ್ತು ನಮ್ಮ ನಾಯಕರುಗಳ ಮನಸ್ಸುಗಳಿಗೆ ಮತ್ತು ಜನತೆಗೆ ನಾನು ನೋವು ಮಾಡಿದ್ದೀನಿ ಅದಕ್ಕಾಗಿ ನಾನು ಸಾರ್ವಜನಿಕವಾಗಿ ಗೊತ್ತಾಗ ಕ್ಷಮೆ ಕೇಳಲಿಕ್ಕೆ ನಾನು ಪಕ್ಷಾಂತರ ನಾನು ಯಾವತ್ತೂ ಕೂಡ ಏನಾದರೂ ಅಧಿಕಾರ ತಗೊಳ್ಬೇಕು ಅಂತ ಮಾಡಲಿಲ್ಲ ಚುನಾವಣೆಗೆ ನಿಲ್ಲಬೇಕು ಅನ್ನೋ ದೃಷ್ಟಿಯಿಂದಲೇ ಅಷ್ಟೇ ಆದ್ರೆ ಅದರಲ್ಲೂ ಕೂಡ ನಾನು ವಿಭಿನ್ನ ಆದ್ರೆ ಅಂತಿಮವಾಗಿ ಹತ್ತು ವರ್ಷಗಳ ಕಾಲ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ಹತ್ತು ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷದಿಂದ ಶಾಸಕನಾಗಿ ಐದು ವರ್ಷಗಳ ಕಾಲ ಲೋಕಸಭಾ ಸದಸ್ಯನಾಗಿ ಕಾಂಗ್ರೆಸ್ ಪಕ್ಷದಿಂದ ಲೋಕಸಭಾ ಸದಸ್ಯನಾಗಿ ಕೆಲಸ ಮಾಡ್ತಕ್ಕಂಥದ್ದು ಮತ್ತೆ ಮತ್ತೆ ರಾಜ್ಯದಲ್ಲಿ ಸಾರ್ವಜನಿಕ ಬದುಕಿನಲ್ಲಿ ನನಗೇನಾದ್ರೂ ಕೂಡ ಒಂದು ಗುರುತನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ ನಾನು ಜನ ಜನ ಕೇವಲ ಇವತ್ತು ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಒಂದು ಅವಕಾಶವನ್ನು ಎಲ್ಲ ನಾಯಕರುಗಳು ನಾವಿವ ನಮಗೆ ಅಲ್ಲಿ ದೆಹಲಿ ಮಟ್ಟದಲ್ಲೂ ಕೂಡ ಒಬ್ಬ ಲೋಕಸಭಾ ಸದಸ್ಯನಾಗಿ ಪರ್ಫಾರ್ಮ್ ಮಾಡಲಿಕ್ಕೆ ನಾನು ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ವಿ ಆದ್ರೆ ದುರದೃಷ್ಟವಶಾತ್ ನನಗೆ ನಾನು ನಿಲ್ಲಕ್ಕಾಗಿಲ್ಲ ಹಾಗಾಗಿ ನಾನು ಪಕ್ಷಾಂತರ ಮಾಡಿದ ಆ ಒಂದು ತಪ್ಪಿನ ಅರಿವಾಗಿ ನಾನು ಪುನಃ ನನಗೆ ನಾನು ಐ ನಾನು ಐ ನೋ ನಾಟ್ ಮಚ್ ಆಕ್ಟಿವ್ ಪೊಲಿಟಿಕಲ್ ಕೆರಿಯರ್ ಇಸ್ ಲೆಫ್ಟ್ ಬಿಹ್ಯಾಂಡ್ ಅತ್ಯಂತ ಕ್ರಿಯಾಶೀಲವಾದಂತಹ ರಾಜಕಾರಣ ಜಾಸ್ತಿ ಇಲ್ಲ ಇನ್ನು ಹಾಗಾಗಿ ಇರ್ತಕ್ಕಂಥ ನಮ್ಮ ರಾಜಕೀಯ ಬದುಕೆ ಅದನ್ನು ಯಾವ ಪಕ್ಷ ನನಗೆ ರಾಜಕೀಯ ಜೀವನವನ್ನು ಕೊಟ್ಟಿದೆ ಯಾವ ಪಕ್ಷ ನನ್ನನ್ನು ಕುರಿಸಿದೆ ಆ ಪಕ್ಷದಲ್ಲಿ ನಮಗೆ ಉಳಿದಂಥ ಸೇವೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಮ್ಮ ಮಾತೃ ಪಕ್ಷ ಕಾಂಗ್ರೆಸ್ ಪಕ್ಷಕ್ಕೆ ನಾನು ಬಂದಿದ್ದೇನೆ ನನ್ನ ಅತ್ಯಂತ ಗೌರವದಿಂದ ಇವತ್ತು ನಮ್ಮ ಪಕ್ಷದ ಅಧ್ಯಕ್ಷರು ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ನಾಯಕರುಗಳ ಮಾನ್ಯ ಡಾಕ್ಟರ್ ಪರಮೇಶ್ವರ್ ಅವರವರು ಮಾನ್ಯ ರಾಜಣ್ಣವರು ಮತ್ತೆ ವಾಸುರವರು ನಮ್ಮ ಶಾಸಕರ ಮಿತ್ರರುಗಳು ಮತ್ತೆ ನಮ್ಮ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥವರು ಮಾಜಿ ಶಾಸಕರುಗಳು ಮತ್ತೆ ವೇದಿಕೆ ಇರ್ತಕ್ಕಂಥ ಎಲ್ಲ ಗಣ್ಯರುಗಳು ನಮ್ಮ ಕಾರ್ಯದರ್ಶಿ ಎಲ್ಲರೂ ಕೂಡ ಇವತ್ತು ನಾನು ಅತ್ಯಂತ ಆತ್ಮೀಯವಾಗಿ ಗೌರವವಾಗಿ ನನ್ನನ್ನು ಬರ್ಮಾಡ್ಕೊಂಡಿದ್ದಾರೆ ನನಗೆ ಇನ್ನೂ ಹೆಚ್ಚು ಜವಾಬ್ದಾರಿ ಸಾರ್ವಜನಿಕವಾಗಿ ಹೆಚ್ಚು ಜವಾಬ್ದಾರಿ ಇದೆ ಹಾಗಾಗಿ ಮುಂದಿನ ದಿನಗಳಾದರೂ ಕೂಡ ನಾವು ಏನಾದ್ರೂ ಲೋಪದೋಷಗಳಾಗಿದ್ರೆ ತತ್ಕೊಳ್ಳ ಸರಿಪಡಿಸ್ಕೊಂಡು ಸಾರ್ವಜನಿಕ ಜೀವನದಲ್ಲಿ ಸಾರ್ವಜನಿಕ ಬದುಕಿನಲ್ಲಿ ಸ್ವಲ್ಪ ಹೆಸರು ಮಾಡಿ ಉಳ್ಕೊಂಡ್ರೆ ಅದನ್ನ ಅಷ್ಟೇ ಅದೇ ನಮ್ಮ ದೊಡ್ಡ ಆಸ್ತಿ ಅದನ್ನ ನಮಗೆ ಇಟ್ಕೊಂಡಿರ್ತಕ್ಕಂಥ ಹಾಗಾಗಿ ಅದನ್ನ ಏನಾದ್ರು ಮಾಡಿ ಮುಂದಿನ ದಿನಗಳಲ್ಲಿ ಅದನ್ನು ಕಳಿಸ್ಕೊಳ್ಳೋಣ ಅಂತ ಹೇಳಿ ನಾನು ಭಾಳ ದುಣಿಯಾಗಿದ್ದೇನೆ ಕಾಂಗ್ರೆಸ್ ಪಕ್ಷಕ್ಕೆ ನನ್ನನ್ನು ಬಹಳ ಅತ್ಯಂತ ಗೌರವದಿಂದ ನನ್ನನ್ನು ಬರಮಾಡ್ಕೊಂಡಿದ್ದೀರಿ ನಾನು ಪ್ರಾಮಾಣಿಕವಾಗಿ ಆ ಪಕ್ಷದಲ್ಲಿ ನನ್ನ ಮುಂದಿನ ಸಾರ್ವಜನಿಕ ಬದುಕಿನ ಕಳೆದು ಆ ಪಕ್ಷಕ್ಕೆ ಸೇವೆಯನ್ನು ಮಾಡ್ತೀನಿ ತಮ್ಮೆಲ್ಲರೂ ಕೂಡ ನಾನು ಅನಂತ ಅಂತ ಧನ್ಯವಾದಗಳು ಇವತ್ತು ಈ ಕಾರ್ಯಕ್ರಮಕ್ಕೆ ತಾವು ಜಿಲ್ಲೆಯ ಮೂಲ ಮೂಲೆಯಿಂದ ಬಂದಿದ್ದೀರಿ ತಮಗೂ ಕೂಡ ಮತ್ತೆ ಎಲ್ಲ ಜಿಲ್ಲೆಯ ಎಲ್ಲ ಮುಖಂಡರುಗಳು ಕೂಡ ಬಹುತೇಕ ಎಲ್ಲರೂ ಕೂಡ ನಮಗೆ ಇವತ್ತು ಈ ಒಂದು ಸೇರ್ಪಡೆ ಆಗಲಿ ಆಯಿತು ನಾವೆಲ್ಲ ನಮ್ದು ಸಹಕಾರ ಮಾಡ್ತೀವಿ ಅಂತ ನಮ್ಮದು ದೊಡ್ಡ ಮನಸ್ಸನ್ನ ಅವರು ಕೂಡ ಹೇಳಿದ್ದಾರೆ ಹಾಗಾಗಿ ಅವ್ರಿಗೂ ಕೂಡ ನಾನು ನನ್ನ ಅದು ನನ್ನ ನಮಸ್ಕಾರಗಳನ್ನ ಹೇಳ್ತಾ ತಮ್ಮೆಲ್ಲೂ ಕೂಡ ಒಂದು ನಾನು ಮಾತು ಮುಗಿಸ್ತೀನಿ ನಮಸ್ಕಾರ